ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ರಾಜ್ಯದಲ್ಲಿ ಇರುವಂತಹ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸಬೇಕು, ರಾಜ್ಯ ಸರ್ಕಾರವನ್ನು ಉರುಳಿಸಿ ನಾವು ಅಧಿಕಾರಕ್ಕೆ ಬರಬೇಕು ಅನ್ನುವಂತಹ ಹಪಹಪಿಯಲ್ಲಿ ಡೇ ಒನ್ ಇಂದನೂ ಕೂಡ ಇರುವಂತಹ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರು ಈಗ ಮತ್ತೊಂದು ಮೆಗಾ ಪ್ಲಾನ್ ಅನ್ನೇ ಮಾಡಿದ್ದಾರೆ. ಆ ಮೆಗಾ ಪ್ಲಾನ್ ಅನ್ನ ಕೇಳಿದ್ರೆ ಬಹುಶಃ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟು ಮಾತ್ರವಲ್ಲ, ರಾಜ್ಯ ಕಾಂಗ್ರೆಸ್ಗೆ ಮುಂದಿನ ದಿನಗಳು ಇನ್ನಷ್ಟು ಸವಾಲಿನಿಂದ ಕೂಡಿರುತ್ತಾ ಅನ್ನುವಂತಹ ಅನುಮಾನ, ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ಬಹುಶಃ ನೀವ್ಯಾರು ಕೂಡ ಕಲ್ಪನೆಯನ್ನು ಕೂಡ ಮಾಡಿರ್ಲಿಕ್ಕಿಲ್ಲ. ನೂರ ಮೂವತ್ತಾರು ಸ್ಥಾನಗಳನ್ನ ಕಾಂಗ್ರೆಸ್ ಪಡೆದಿದ್ರು ಕೂಡ ಹೇಗೆ ಬಿಜೆಪಿ ಅಥವಾ ಜೆ ಡಿ ಎಸ್ ಈ ಸರ್ಕಾರವನ್ನು ಉರುಳಿಸೋಕೆ ಸಾಧ್ಯ ಅಂತ ಹೇಳಿ. ಸಾಧ್ಯ ಇದೆ. ಬಿಜೆಪಿ ಮನಸ್ಸು ಮಾಡಿದ್ರೆ ಏನನ್ನಾದ್ರೂ ಕೂಡ ಮಾಡುತ್ತೆ ಅನ್ನೋದಕ್ಕೆ ಈ ಹಿಂದೆ ಸಾಕಷ್ಟು ರಾಜ್ಯಗಳಲ್ಲಿ ನಡೆದಿರುವಂಥ ಘಟನೆಗಳೇ ಸಾಕ್ಷಿ. ಅದನ್ನೇ ಈಗ ಮತ್ತೊಮ್ಮೆ ಮಾಡುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದರಲ್ಲೂ ಕೂಡ ಇನ್ನೊಂದು ಚರ್ಚೆಯು ಕೂಡ ನಡೀತಾ ಇತ್ತು. ಅದೇನೆಂದ್ರೆ, ಲೋಕಸಭೆ ಚುನಾವಣೆಯಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅಥವಾ ಬಿಜೆಪಿ ಸರ್ಕಾರ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳೋದು ಖಚಿತ, ನಿಶ್ಚಿತ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ಪೂರಕವಾದಂಥ ಬೆಳವಣಿಗೆ ಈಗ ನಡೀತಿದೆ. ಅದೇನು ಅಂತ ಹೇಳಿದ್ರೆ, ಒಂದಷ್ಟು ಕಾಂಗ್ರೆಸ್ನ ಶಾಸಕರು ಬಿಜೆಪಿಯತ್ತ ಮುಖವನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಹೌದು, ಅದು ಹೇಗೆ ಮತ್ತು ಯಾವ ಕಾರಣಕ್ಕೆ? ಈಗಾಗಲೇ ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆಯಾಗಿ ಕಾಣ್ತಾ ಇರೋದು ನಿರಂತರವಾಗಿ ಒಂದಾದ್ಮೇಲೆ ಒಂದು ಹಗರಣ ಬೆಳಕಿಗೆ ಬರುವಂಥದ್ದು. ಈ ಹಗರಣಗಳೇ ಕಾಂಗ್ರೆಸ್ ಪಾಲಿನ ಹಿತಶತ್ರುಗಳ ಆಗ್ಬಿಡ್ತಾವ? ಈ ಹಗರಣಗಳೇ ಕಾಂಗ್ರೆಸ್ ಸರ್ಕಾರವನ್ನ ಉರುಳಿಸಿ ಬಿಡ್ತಾವ? ಈ ಹಗರಣಗಳೇ ಮುಂದಿನ ದಿನಗಳಲ್ಲಿ ಕೊನೆಯ ಮೊಳೆಯನ್ನು ಹೊಡೆದು ಬಿಡುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯದಲ್ಲಿ Siddaramaih ನೇತೃತ್ವದ ರಾಜ್ಯ ಸರ್ಕಾರ ಅಧಿಕಾರದಲ್ಲಿದೆ ಸರಿ. ಬಟ್ Siddaramaih ನವರಿಗೆ ಈ ಬಾರಿ ಕಳೆದ ಬಾರಿಯ ಅಧಿಕಾರಾವಧಿಯ ಅಷ್ಟು ಫ್ರೀಡಮ್ ಈ ಬಾರಿ ಇಲ್ಲ ಅನ್ನೋದು ಒಂದು. ಎರಡನೇದು, ಕಳೆದ ಬಾರಿ Siddaramaih ನವರು ಹೋದಷ್ಟು ಸಲೀಸಾಗಿ ಈ ಬಾರಿ ಆಡಳಿತವನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದು ಕೂಡ ವಾಸ್ತವ. ಸಹಜವಾಗಿಯೇ ಬಿಜೆಪಿಗೆ ಎಲ್ಲರೂ ಕೂಡ ಬಿಜೆಪಿಯನ್ನ ಎಲ್ಲರೂ ಕೂಡ ದೂಷಿಸೋಕೆ ಅಥವಾ ಬಿಜೆಪಿಗೆ ಈ ಬಾರಿ ಅಧಿಕಾರವನ್ನು ಕೊಡದೇ ಇರೋದಕ್ಕೆ ಮೂರು ಕಾರಣಗಳು ಕಾಣಿಸ್ತವೆ. ಒಂದು, ಅಧಿಕಾರವನ್ನ ಸರಿಯಾಗಿ ಬಳಕೆ ಮಾಡಿಕೊಳ್ಳದೇ ಇರುವಂಥದ್ದು. ಎರಡನೇದು ಭ್ರಷ್ಟಾಚಾರ. ಮೂರನೇದು ಅಹಂಕಾರದ ವರ್ತನೆಯನ್ನು ತೋರಿದಂಥ ಸಚಿವರುಗಳ ನಡೆಗಳು. ಈ ಮೂರು ಪ್ರಮುಖವಾದಂಥ ಕಾರಣ ಅಂತಾನೆ ಹೇಳ್ಬೋದು. ಅದ್ ಬಿಟ್ರೆ ಅಂತಹ ದೊಡ್ಡ ಕಾರಣಗಳೇನು ಕಾಣಿಸ್ತಿರ್ಲಿಲ್ಲ. ಬಟ್ ಈಗ ಕಾಂಗ್ರೆಸ್ ಕೂಡ ಅದೇ ತಪ್ಪನ್ನ ಮಾಡ್ತಿದೆ ಅನ್ನೋದನ್ನ ಸ್ಪಷ್ಟವಾಗಿ ಇಲ್ಲಿ ಹೇಳ್ಬೋದು. ಅಥವಾ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿದೆ. ಏನು, ಒಂದು ಗ್ಯಾರಂಟಿ ಯೋಜನೆಗಳ ಮೂಲಕ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು ಸರಿ, ಬಟ್ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಉಳಿದೆಲ್ಲಾ ಕಡೆಯಿಂದನೂ ಕೂಡ ಬಾಚಿಕೊಳ್ತಾ ಇದೆ, ಲೂಟಿ ಮಾಡ್ತಾ ಇದೆ. ಲೂಟಿ ಮಾಡೋದು ಅಥವಾ ಬಾಚಿಕೊಳ್ಳೋದ್ರ ಮೂಲಕ ಈ ಸಂಪನ್ಮೂಲಗಳ ಕ್ರೋಢೀಕರಣಕ್ಕೆ ಶತಪ್ರಯತ್ನವನ್ನ ಮಾಡಿಕೊಂಡು ಇನ್ನೊಂದು ದೊಡ್ಡ ಎಡವಟ್ಟನ್ನ ಮಾಡ್ತಿದೆ. ಅದೇನು ಅಂತ ಹೇಳಿದ್ರೆ, ಅಭಿವೃದ್ಧಿಯ ಕಡೆಗೆ ರಾಜ್ಯ ಸರ್ಕಾರ ಗಮನವನ್ನೇ ಕೊಡ್ತಾ ಇಲ್ಲ ಕಿಂಚಿತ್ತೂ ಕೂಡ. ನೀವು ಯಾವುದೇ ಶಾಸಕರನ್ನ ಅಥವಾ ಯಾವುದೇ ನಿಮ್ಮೂರಿನ ಒಂದು ಚಿಕ್ಕ ಗ್ರಾಮ ಸಭೆಯಲ್ಲೋ ಅಥವಾ ಗ್ರಾಮ ಪಂಚಾಯಿತಿಯಲ್ಲೋ ಸಾಯಲಿ ತಾಲೂಕು ಪಂಚಾಯಿತಿಯಲ್ಲೋ ತಾಲೂಕು ದಂಡಾಧಿಕಾರಿಗಳ ಬಳಿನೋ ಅಥವಾ ನಿಮ್ಮ ಇ ಒ ಯಾರ ಬಳಿನೋ ಹೋಗ್ಬಿಟ್ಟು ಎಷ್ಟು ಅನುದಾನ ಬರ್ತಿದೆ ಅಂತ ಹೇಳಿ ಕೇಳಿ, ಅವರು ತಲೆಗೆಟ್ಟು ಹಚ್ಕೊಂಡು ಸಾಯ್ತಾರೆ. ಯಾಕಂತ ಹೇಳಿದ್ರೆ ಆಗ್ತಿಲ್ಲ, ಅಭಿವೃದ್ಧಿ ಯೋಜನೆಗಳಿಗೆ ಹಣನೇ ಬರ್ತಾ ಇಲ್ಲ, ಯಾವ ಯೋಜನೆಗಳು ಕೂಡ ಹೊಸ ಯೋಜನೆಗಳನ್ನ ಶುರು ಮಾಡೋಕ್ಕೆ ಸಾಧ್ಯವಾಗ್ತಿಲ್ಲ. ಸಿಂಪಲ್ಲು, ನೀವು ಎಮ್ ಎಲ್ ಎ ಗ್ರಾಂಟ್ಗಳನ್ನು ವಿಚಾರಿಸಿ, ಯಾವುದಾದ್ರೂ ಒಂದು ಯೋಜನೆಯನ್ನ ಮಾಡಿಸ್ಬೇಕು, ಶಾಸಕರ ನಿಧಿಯಲ್ಲಿ ಸ್ವಲ್ಪ ಹಣವನ್ನ ಬಳಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ರಯ ಒಂದು ಚಿಕ್ಕ ಪ್ರಯತ್ನವನ್ನ ಮಾಡಿ, ನಿಮಗೆ ಆಗೋದೇ ಇಲ್ಲ. ಯಾಕಂತ ಹೇಳಿದ್ರೆ ಎಮ್ ಎಲ್ ಎ ಗ್ರಾಂಟೇ ಇಲ್ಲ, ಎಮ್ ಎಲ್ ಎ ಗ್ರಾಂಟ್ನಲ್ಲಿ ಹಣವೇ ಇಲ್ಲ. ಈ ಹಿಂದೆ ಯಾವೆಲ್ಲ ಗ್ರಾಂಟ್ಗಳಿಗೆ ಹಣವನ್ನು ನೀಡಿದ್ರೋ ಎಲ್ಲವೂ ಕೂಡ ವಾಪಸ್ ಹೋಗಿದೆ. ಹೀಗೆ ವಾಸ್ತವವಾಗಿ ರಾಜ್ಯದಲ್ಲಿ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ ಪ್ರತಿಯೊಂದು ಶಾಸಕರ ನಿಧಿಯೂ ಕೂಡ ಇದೆ ಮತ್ತು ಅಭಿವೃದ್ಧಿ ಯೋಜನೆಗಳು ಕೂಡ ಇದ್ದಾವೆ ಅನ್ನೋದನ್ನ ವಾಸ್ತವತೆಯನ್ನ ಅರ್ಥ ಮಾಡ್ಕೊಳ್ಳೇಬೇಕು ಒಂದು. ಎರಡನೇದು ಭ್ರಷ್ಟಾಚಾರ. ಈ ಭ್ರಷ್ಟಾಚಾರವೇ ಈಗ ದೊಡ್ಡ ಮಗ್ಗಲ ಮುಳ್ಳಾಗಿರೋದು ಸಿದ್ದರಾಮಯ್ಯನವರ ಪಾಲಿಗೆ. ಹೇಗೆ ಈ ಭ್ರಷ್ಟಾಚಾರಗಳು ನೋಡಿ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹೊರಗಡೆ ಬರ್ತಿದ್ದಾವೆ. ಮುಂದೆ ಎಲ್ಲ ಚಿಕ್ಕ ಪುಟ್ಟ ಭ್ರಷ್ಟಾಚಾರಗಳ ಮಾತುಗಳು ಕೇಳಿ ಬರ್ತಿದ್ವು, ಬಟ್ ಈಗ ಹಾಗಲ್ಲ. ನೂರ ಎಂಬತ್ತೇಳು ಕೋಟಿ ಜೊತೆಗೆ ಮೂಡದಲ್ಲಿ ಸೈಟಿನ ಹಗರಣ, ಅದು ಕೂಡ ಲಕ್ಷಗಟ್ಟಲೆ ಇರುವಂತಹ ವ್ಯಾಲ್ಯೂ ಇರುವಂತಹ ಸೈಟ್ಗಳು, ಅಲ್ಲೂ ಕೂಡ ಕೋಟಿಗಟ್ಟಲೆ ಹಗರಣ. ಹೀಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹೊರಗಡೆ ಬರ್ತಾನೆ ಇದ್ದಾವೆ. ಇವೆಲ್ಲದೂ ಕೂಡ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈ ಅಸಮಾಧಾನಗಳು, ಎರಡು ಟೀಮ್ ಆಗಿರುವಂಥದ್ದು, ಬಣಗಳಾಗಿರುವಂಥದ್ದು, ಸಿದ್ದರಾಮಯ್ಯನವ್ರದ್ದು ಒಂದು ಬಣ, ಡಿ ಕೆ ಶಿವಕುಮಾರ್ದು ಇನ್ನೊಂದು ಬಣ. ಈ ಎಲ್ಲ ಕಿತ್ತಾಟ ಕಚ್ಚಾಟಗಳಿಂದ ಬೇಸತ್ತು ಹೋಗಿರುವಂಥ ಒಂದಷ್ಟು ಜನ ನಾಯಕರು ಈಗ ಸವಾಸನೆ ಸಾಕಿರುವುದು, ಸತ್ರೆ ಸಾಯ್ಲಿ, ಏನೋ ಒಂದು ರಾಜಕೀಯವಾಗಿ ನಮಗೊಂದಷ್ಟು ಜೀವನ ಸಿಗ್ಲಿ ಎನ್ನುವಂಥ ಕಾರಣಕ್ಕೋಸ್ಕರ ಬಿಜೆಪಿ ಹತ್ರ ಮುಖ ಮಾಡ್ತಿದ್ದಾರೆ ಅನ್ನುವಂತಹ ಮಾತುಗಳು, ಗುಸುಗುಸು ಚರ್ಚೆಗಳು ನಡೀತಿದ್ದಾವೆ. ಇದಕ್ಕೆ ಪೂರಕವಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರು ಕೂಡ ಸ್ವಲ್ಪ ನಿಧಾನವಾಗಿ ನಿಧಾನವಾಗಿ ಸೆಳೆಯುವಂತ ಯತ್ನವನ್ನ ಮಾಡ್ತಿದ್ದಾರೆ ಅನ್ನುವಂತಹ ಮುನ್ಸೂಚನೆ ಸಿಗ್ತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು ಕಡೆ ಚರ್ಚೆಯು ಕೂಡ ನಡೀತಿದೆ. ಇದಕ್ಕೆ ಪೂರಕವಾಗಿ ಮೊನ್ಮೊನ್ನೆ ಮೊನ್ಮೊನ್ನೆ ಕುಮಾರಸ್ವಾಮಿ ಮತ್ತು Sathish Jarkiholi ಅವರು ಭೇಟಿ ಮಾಡಿದ್ದು, ರಹಸ್ಯ ಮಾತುಕತೆಯನ್ನು ಮಾಡಿದ್ದು ಕೂಡ ಒಂದು ಕಡೆ ಆದ್ರೆ, ಒಂದಷ್ಟು ಜನ ಬಿಜೆಪಿ ನಾಯಕರ ಜೊತೆಗೆ, ಅದರಲ್ಲೂ ಕೂಡ ಹೈಕಮಾಂಡ್ನ ಕನೆಕ್ಷನ್ ಇರುವಂತಹ ನಾಯಕರ ಜೊತೆಗೆ ಮತ್ತು ಹೈಕಮಾಂಡ್ನ ನಾಯಕರ ಜೊತೆಗೂ ಕೂಡ ಒಂದೆರಡು ಸುತ್ತಿನ ಮಾತುಕತೆಗಳನ್ನು ಕೂಡ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅದರಲ್ಲೂ ಕೂಡ ಪರ್ಟಿಕ್ಯುಲರ್ಲಿ ಹಿರಿಯ ಶಾಸಕರು ಇಂತಹದ್ದೇ ಅಂತಂದ್ರ ಈ ಯಾರೆಲ್ಲ ಅಸಮಾಧಾನವನ್ನು ಹೊಂದಿದ್ದಾರೆ ನೋಡಿ, ಅವರೆಲ್ಲರೂ ಕೂಡ ಈಗ ಒಂದು ಕಡೆ ಸಿದ್ದರಾಮಯ್ಯನವರ ಬಗ್ಗೆ ಅಸಮಾಧಾನ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಬಗ್ಗೆ ಅಸಮಾಧಾನ ಹೊಂದಿರುವಂತಹ ನಾಯಕರು ಇವರಿಬ್ರು ಸಹವಾಸನೆ ಬೇಡ ಅಂತ ಹೇಳ್ಬಿಟ್ಟು ತೀರ್ಮಾನವನ್ನು ಮಾಡ್ತಿದ್ದಾರೆ. ಈಗ ಹೋದ್ರೆ ಒಬ್ರು ಇಬ್ರು ಶಾಸಕರು ಹೋಗ್ತಾರಾ ಅಥವಾ ಒಬ್ರಿಬ್ರು ಹೋದ್ರೆ ಸರ್ಕಾರಕ್ಕೆ ಏನಾದರೂ ಸಮಸ್ಯೆ ಇದೆಯಾ ಅಂತೇಳಿ ನಿಮ್ ಪ್ರಶ್ನೆ ಆಗಿರುತ್ತೆ.
ಇಂಪಾಸಿಬಲ್. ಒಬ್ರು ಇಬ್ರು ಈ ರೀತಿ ಹೋಗೋದೇ ಇಲ್ಲ. ಹೋದ್ರೆ ಮಿನಿಮಮ್ ಹತ್ತರಿಂದ ಹನ್ನೆರಡು ಜನ ಶಾಸಕರು ಹೋಗ್ತಾರೆ. ಹತ್ತರಿಂದ ಹನ್ನೆರಡು ಜನ ಹೋದ್ರೆ ಸರ್ಕಾರಕ್ಕೆ ಸದ್ಯಕ್ಕೆ ಸಮಸ್ಯೆ ಇದೆಯಾ? ಸದ್ಯಕ್ಕೆ ಸಮಸ್ಯೆ ಇಲ್ಲ. ನಂಬರ್ಸು ಚೆನ್ನಾಗೇ ಇದೆ. ನೂರ ಮೂವತ್ತಾರು ಅಂತ ಹೇಳಿದ್ರೆ ಏನೊಂದು ಹತ್ತು ಜನ ಹೋದ್ರು ಅಥವಾ ಹನ್ನೆರಡು ಜನ ಹೋದ್ರು ಕೂಡ ನೂರ ಇಪ್ಪತ್ನಾಲ್ಕು ಅಥವಾ ನೂರ ಇಪ್ಪತ್ತಾರು, ಹತ್ತು ಜನ ಹೋದ್ರೆ ನೂರ ಇಪ್ಪತ್ತಾರು ಶಾಸಕರು ಉಳಿತಾರೆ. ಸರ್ಕಾರಕ್ಕೇನೋ ಸಮಸ್ಯೆ ಇಲ್ಲ ಅಂತೇಳಿ ನೀವು ಭಾವಿಸ್ತೀರಾ. ಆರಂಭದಲ್ಲಿ ಸಮಸ್ಯೆ ಇಲ್ಲ. ಇಷ್ಟು ಜನ ಹೋದ ಬಳಿಕ ಸಮಸ್ಯೆ ಸೃಷ್ಟಿಯಾಗಲ್ಲ ಅಂತೇನಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಳೆದ ಬಾರಿ ಹೋಗಿದ್ದು ಬರೋಬ್ಬರಿ ಹದಿಮೂರು ಜನ ಶಾಸಕರು. ಇಷ್ಟು ಶಾಸಕರು ಒಮ್ಮೆಲೆ ಒಂದು ಪಕ್ಷವನ್ನು ಬಿಟ್ಟು ಅಥವಾ ಎರಡು ಪಕ್ಷವನ್ನು ಬಿಟ್ಟು ಕಳೆದ ಬಾರಿ ಹೇಗೆ ಹೋಗಿದ್ರು, ಅದೇ ರೀತಿ ಈ ಬಾರಿ ಒಂದೇ ಪಕ್ಷದ ಶಾಸಕರು ಒಂದು ಹತ್ತರಿಂದ ಹದಿನೈದು ಜನ ಶಾಸಕರು ಹೋದ್ರು ಅಂತ ಹೇಳಿದ್ರೆ ಆಗ ಕಾಂಗ್ರೆಸ್ನಲ್ಲಿ ಒಂದು ಕಂಪನ ಆಗ್ತದೆ, ಕಾಂಗ್ರೆಸ್ನಲ್ಲಿ ಒಂದು ಸಂಚಲನ ಆಗ್ತದೆ. ಅದಕ್ಕೆ ಮುನ್ನುಡಿಯನ್ನ ಯಾರು ಬರೀತಾರೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಈ ಮುನ್ನುಡಿಯನ್ನ ಬರೆಯುವಂಥದ್ದು ಬೆಳಗಾವಿ ಮೂಲದ ಸತೀಶ್ ಜಾರಕಿಹೊಳಿಯೋ ಅಥವಾ ಉತ್ತರ ಕರ್ನಾಟಕ ಮೂಲದ ಯಾವುದಾದ್ರೂ ಒಬ್ಬರು ರಾಜಕಾರಣಿಯೋ ಅಥವಾ ಬೆಂಗಳೂರು ಮೂಲದ ರಾಜಕಾರಣಿಯೋ ಅಥವಾ ಬೇರೆ ಯಾವುದಾದ್ರೂ ಭಾಗದ ರಾಜಕಾರಣಿಯ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಬಟ್ ಬಿಜೆಪಿ ಅದರಲ್ಲೂ ಕೂಡ ಮಾಸ್ಟರ್ ಪ್ಲಾನ್ ಅನ್ನು ಮಾಡಿದೆ. ಎಲ್ಲ ಭಾಗದ ನಾಯಕರನ್ನು ಕೂಡ ಸಂಪರ್ಕ ಮಾಡಿದೆ. ಯಾರು ಈಸಿಯಾಗಿ ಸಿಗ್ತಾರೋ, ಆಮೇಲೆ ಯಾರ ಬಳಿ ಹೆಚ್ಚು ಶಾಸಕರಿದ್ದಾರೋ, ಅಸಮಾಧಾನಿತ ಹೆಚ್ಚು ಶಾಸಕರು ಯಾರ ಬಳಿ ಇದ್ದಾರೋ ಆ ನಾಯಕನನ್ನೇ ಹಿಡಿದು ಅವನಿಗೆ ಉತ್ತಮವಾದಂಥ ಪೊಸಿಷನ್ನ ಒಂದು ಈಗಾಗಲೇ ಮಾತುಕತೆಯನ್ನು ನಡೆಸಿ ಜವಾಬ್ದಾರಿಯನ್ನು ಕೂಡ ಕೊಡ್ತೇವೆ ಎನ್ನುವಂತಹ ಭರವಸೆಯನ್ನು ನೀಡಿ ಆತನನ್ನು ಸೆಳೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅನ್ನೋದು ಈಗ ಸಿಗ್ತಿರುವಂಥ ಇನ್ಫಾರ್ಮೇಶನ್ಸ್. ಇದರಲ್ಲಿ ಕೇವಲ ಶಾಸಕರಿದ್ದಾರಾ ಅಥವಾ ಸಚಿವರು ಕೂಡ ಇರಬಹುದಾ ಅಂತಲೂ ಕೂಡ ಕೇಳ್ಬೋದು. ಬಟ್ ಸಚಿವರು ಕೂಡ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ರಾಜಕೀಯ ಮೂಲಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಅದು ಅಷ್ಟು ಈಸಿನಾ? ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಈಗ ಬಿಜೆಪಿ ಅಥವಾ ಜೆ ಡಿ ಎಸ್ ನಾಯಕರು ಅಂದುಕೊಂಡಷ್ಟು ಈಸಿಯಾಗಿ ಈ ಆಪರೇಷನ್ ನಡೆದು ಹೋಗುತ್ತೆ ಅಂತಲೂ ಕೂಡ ಅನ್ಕೊಳ್ಬೇಡಿ, ತುಂಬಾ ಕಷ್ಟ ಇದೆ. ಆಮೇಲೆ ಈ ಆಪರೇಷನ್ ನಡೆದ ಬಳಿಕ ರಾಜ್ಯದಲ್ಲಿ ಆಗುವಂಥ ಸಂಚಲನವನ್ನು ಕೂಡ ಅವರು ಈಗಾಗಲೇ ಕಲ್ಪನೆಯನ್ನು ಮಾಡ್ಕೊಂಡಿದ್ದಾರೆ. ಹೀಗೀಗೆ ಆಗುತ್ತೆ, ಹೀಗೀಗೆ ಆಗುತ್ತೆ, ಈ ಸಂದರ್ಭದಲ್ಲಿ ಹೇಗೆ ಇದನ್ನು ಟ್ಯಾಕಲ್ ಮಾಡಬೇಕು ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ಮಾತುಕತೆಯನ್ನು ಮಾಡ್ಕೊಂಡಿದ್ದಾರೆ, ಬ್ಲೂ ಪ್ರಿಂಟ್ ಅನ್ನು ಹಾಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನೊಂದು ಕಡೆ ಈಗ ಇದಕ್ಕೆ ಸುಮ್ಮನೆ ಇದ್ಬಿಡ್ತಾರಾ DK Shivakumar Siddaramaiah ಸುಮ್ಮನೆ ಇದ್ಬಿಡ್ತಾರಾ ಅಂತೇಳಿ ನೀವು ಕೇಳಿದ್ರೆ ಅಫ್ಕೋರ್ಸ್ ಅಫ್ಕೋರ್ಸ್ ಸುಮ್ಮನೆ ಇರೋದಿಲ್ಲ. ಅವರು ಕೂಡ ಪ್ರತಿತಂತ್ರವನ್ನು ಹಾಕಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ರು. ಬಟ್ ಲೋಕಸಭೆ ಚುನಾವಣೆಯ ಬಳಿಕ ಪಿಕ್ಚರ್ ಕಂಪ್ಲೀಟ್ ಆಗಿ ಬದಲಾಗಿದೆ. ಯಾಕೆ? ಜೆ ಡಿ ಎಸ್ಗೆ ಒಂದು ವಿಶೇಷವಾದಂಥ ಶಕ್ತಿ ಸಿಕ್ಕಿದೆ. ಮೂರು ಕ್ಷೇತ್ರಗಳಲ್ಲಿ ಎರಡು ಕ್ಷೇತ್ರ ಗೆಲ್ಲೋದು ಮತ್ತು ಕುಮಾರಸ್ವಾಮಿಗೆ ಕೇಂದ್ರ ಸಚಿವ ಸ್ಥಾನ ಸಿಕ್ಕಿರುವಂಥದ್ದು ಒಂದು ರೀತಿಯಲ್ಲಿ ಜೆ ಡಿ ಎಸ್ಗೆ ಹೊಸ ಹುರುಪು, ಹೊಸ ಚೈತನ್ಯ ಸಿಕ್ಕಿದಂಗಾಗಿದೆ. ಹೀಗಾಗಿ ಜೆ ಡಿ ಎಸ್ನ ನಾಯಕರು ಮತ್ತೆ ಪುಟಿದೆದ್ದಿದ್ದಾರೆ. ಮತ್ತೊಂದು ಕಡೆ ಮತ್ತೊಂದು ಕಡೆ ಅಥವಾ ಮತ್ತೊಂದು ಭಾಗದಲ್ಲಿ ಈ ಬಿಜೆಪಿ ನಾಯಕರಿಗೂ ಕೂಡ ಲೋಕಸಭೆ ಚುನಾವಣೆಯ ಫಲಿತಾಂಶದ ಬಳಿಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹಪಹಪಿ ಹೆಚ್ಚಾಗಿದೆ. ಹೀಗಾಗಿ ಇದಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡ್ತಿದ್ದಾರೆ. ಒಂದು ತಿಳ್ಕೊಳ್ಳಿ, ರಾಜ್ಯದ ಬಹುತೇಕ ನಾಯಕರಿಗೆ ಈ ಆಪರೇಷನ್ ನಡೀತಾ ಇರುವಂಥದ್ದು, ಅಂದರೆ ಕಾಂಗ್ರೆಸ್ನ ಶಾಸಕರನ್ನ ಸೆಳೆಯುವಂಥ ಪ್ರಯತ್ನ ನಡೀತಾ ಇರುವಂಥವ್ರ ಬಗ್ಗೆ ಮಾಹಿತಿನೇ ಇಲ್ಲ, ಮಾಹಿತಿ ಕೊಡೋದು ಕೂಡ ಇಲ್ಲ ಅನ್ನೋದನ್ನ ಗಮನಿಸಬೇಕು.
ಬಟ್ ಅದೇನೇ ಇದ್ರೂ ಕೂಡ ಯಾವಾಗ Sathish Jarkiholi ಮತ್ತು ಕುಮಾರಸ್ವಾಮಿ ಅವರು ಭೇಟಿಯಾದರೂ ಅದಾದ ಬಳಿಕ ಈ ಚರ್ಚೆಗೆ ಸ್ವಲ್ಪ ಇಂಬು ಬಂದಿದ್ದು ಹೆಚ್ಚಾಯಿತು. ಬಟ್ ಇದು ನಿಜವಾಗುತ್ತಾ ಅನ್ನೋದಕ್ಕೆ ಕಾಲವೇ ಉತ್ತರವನ್ನು ಕೊಡಬೇಕು. ಬಟ್ ಸದ್ಯಕ್ಕಂತೂ ದೀಪಾವಳಿವರೆಗೂ ಅಂತೂ ಈ ರೀತಿಯಾದಂತಹ ಬೆಳವಣಿಗೆಗಳು ನಡೆಯುವಂಥ ಲಕ್ಷಣಗಳು ಕಾಣಿಸೋದಂತೂ ಸ್ಪಷ್ಟ. ಅದಾದ ಬಳಿಕ ಏನಾಗುತ್ತೆ ಕಾದ್ ನೋಡಬೇಕು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಗಳ ಬಗ್ಗೆ? ಅಂದರೆ ಕಾಂಗ್ರೆಸ್ನ ಶಾಸಕರು ಬಿಜೆಪಿಗೆ ಹೋಗೋದು, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುವಂಥದ್ದು, ಕಾಂಗ್ರೆಸ್ನ ಸರ್ಕಾರ ಉರುಳಿ ಬೀಳುವಂಥದ್ದು, ಈ ರೀತಿಯಾದಂಥ ಒಂದು ಸ್ಟ್ರಾಟರ್ಜಿ ಅಥವಾ ಚಿಂತನೆ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗಬಹುದು ಅಂತೇಳಿ ನಿಮಗೆ ಅನಿಸ್ತದೆ? ಲಾಸ್ಟ್ ಟೈಮ್ ಹೇಗೆ Ramesh Jarkiholi J D S ಮತ್ತು ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸುವಂತಹ ಶಪಥವನ್ನು ಮಾಡಿ ಲೀಡರ್ಶಿಪ್ ಅನ್ನು ತೆಗೆದುಕೊಂಡ್ರು, ಅದೇ ರೀತಿ ಈ ಬಾರಿ ಯಾರು ಲೀಡರ್ಶಿಪ್ ಅನ್ನು ತೆಗೆದುಕೊಳ್ಳಬಹುದು ಅಂತೇಳಿ ನಿಮ್ಗೆ ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.